ದೇಶದ ನಾನಾ ರಾಜ್ಯಗಳಿಂದ, ಮೂಲೆ ಮೂಲೆಗಳಿಂದ ಇಲ್ಲಿ ಸಹಸ್ರಾರು ಭಕ್ತರು ಬಂದು ಇಲ್ಲಿ ಅಖಂಡವಾದಂತಹ Vishnu Sahasranama ಪಾರಾಯಣ, ಚಕ್ರಾಬ್ಜ ಪೂಜೆ ಮತ್ತು ವಿಶೇಷವಾದಂತಹ ಒಂದಷ್ಟು ಹೋಮ, ಧಾರ್ಮಿಕ ಆಚರಣೆಗಳು ನಡೀತಾ ಇದೆ. ಇಷ್ಟೆಲ್ಲಕ್ಕೂ ಮುಖ್ಯ ರೂವಾರಿ ಮತ್ತು ಮುಖ್ಯ ಕೇಂದ್ರ ಬಿಂದು ಅಂತ ಹೇಳಿದ್ರೆ ರಾಜ್ಯದ, ದೇಶದ, ಹೊರದೇಶದ ಮನೆ ಮನೆಗೆ ಈ ಒಂದು Vishnu Sahasranama ಪಾರಾಯಣ ಅದರ ಮಹತ್ವವನ್ನ ತಿಳಿಸಿದಂತವರು ಅರಳುಮಲ್ಲಿಗೆ ಪಾರ್ಥಸಾರಥಿಯವರು. ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಗುರುಗಳೇ, ಮೊದಲನೇದಾಗಿ ನಮಸ್ಕಾರ. ಇಂಥ ಒಂದು ಅದ್ಭುತವಾದಂತಹ ಕಾರ್ಯಕ್ರಮ ಮಾಡಿಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳು.
ಈ ಕಾರ್ಯಕ್ರಮ ಪ್ರಾರಂಭ ಆಗೋದಕ್ಕೆ ಅಶ್ವವೇಗ ಕೂಡ ಬಹಳ ಮುಖ್ಯವಾದ ಕಾರಣ ಅಂತ ಸ್ಮರಣೆ ಮಾಡ್ಬೇಕು ನಾನು ಅದನ್ನ. ನಾವು ಪ್ರಾರಂಭ ಮಾಡಿದ್ದು ಹತ್ತು ವರ್ಷ ಆದ್ರೂ ಕೂಡ ಮೂವತ್ ನಲವತ್ತು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ವಿ. ಸಾಂಸ್ಥಿಕ ಸ್ವರೂಪ ಕೊಡ್ಬೇಕು ಅದಕ್ಕೆ ಅಂತ ಗ್ಲೋಬಲ್ ಮಾಡಿದ್ದಾವು. ನಾವು ಮಾಡಿದ್ದರ ಅಶ್ವ ವೇಗದಲ್ಲಿ ಅದು ಮುಂದುವರ್ಕೊಂಡು ಹೊರಟೋಯ್ತು. ಊರು ಊರು, ಹಳ್ಳಿ ಹಳ್ಳಿ, ಕೇಂದ್ರ ಅಗ್ರಹಾರಗಳು, ದೇವಸ್ಥಾನಗಳು ಅಂದ್ಕೊಂಡ್ರೆ ದೇಶ ವಿದೇಶಗಳಲ್ಲೆಲ್ಲ ಐವತ್ತೆರಡು ದೇಶಗಳಲ್ಲಿ ವ್ಯಾಪಕವಾಗಿ ಪ್ರಸರಣ ಆಯಿತು. ನಮ್ಗೊಂದು ಅರ್ಥ ಆಯಿತು, ಪ್ರಪಂಚದ ಜನಗಳಿಗೆ ದುಡ್ಡಿರ್ಲಿ, ಕಾಸಿರ್ಲಿ, ಲೌಕಿಕ ಇರಲಿ, ಅಧಿಕಾರ ಇರಲಿ, ನೆಮ್ಮದಿ ಬೇಕು, ಮನಃಶಾಂತಿ ಬೇಕು. ದೇವರು ಅದು ಒಂದು ಸಮಾಧಾನ, ಅದೊಂದು ಸೊಲೇಸ್ ಅಂತಾರಲ್ಲ, ಸಾಂತ್ವನ, ಅದು ಸಿಗುತ್ತೆ ದೇವರ ಸ್ಮರಣೆಯಲ್ಲಿ. ಆದ್ರೆ ದೇವರ ಸ್ಮರಣೆಗೂ ಒಂದು ಫಾರ್ಮೆಟ್ ಬೇಕು. ಹೇಗೆ ಮಾಡಬೇಕು? ಅದು ಒಂದು ಶ್ರದ್ಧೆ ಭಕ್ತಿಯಿಂದ ಮಾಡಬೇಕು. ಪರಮಾತ್ಮನ ಹೆಸರು ಕರಿಬೇಕು. ಎಷ್ಟು ಹೆಸರು, ಯಾವ ಹೆಸರು, ಯಾವಾಗ ಕರಿಬೇಕು, ಇದಕ್ಕೆಲ್ಲ ಉತ್ತರನೇ Vishnu Sahasranama. ಇದು ಶ್ರೀಮಂತ ಇರಲಿ, ಧೀಮಂತ ಇರಲಿ, ಹಣವಂತ ಇರಲಿ, ಗುಣವಂತ ಇರಲಿ, ಬಡವ ಇರಲಿ, ರಂಕ ಇರಲಿ, ರಾಜ ಇರಲಿ, ಯಾರು ಬೇಕಾದರೂ ಯಾವ ವೆಚ್ಚ ಖರ್ಚು ಇಲ್ಲದೆ ಯಾವಾಗ ಬೇಕಾದರೂ ಪರಮಾತ್ಮನ ಸ್ಮರಣೆ ಮಾಡ್ತಾ ಹೇಳತಕ್ಕಂತಹ ಕಲಿಯುಗದ ಅತ್ಯಂತ ಶ್ರೇಷ್ಠ ಶ್ಲೋಕ. ಭೀಷ್ಮಾಚಾರ್ಯ ಡಿಕ್ಲೇರ್ ಮಾಡಿದರೆ, ಏಷಮೇ ಸರ್ವಧರ್ಮಾಣಾಂ ಧರ್ಮೋಧಿಕ ತಮೋತಃ. ಕಲಿಯುಗದಲ್ಲಿ ಶ್ರೇಷ್ಠ ಧರ್ಮ ಯಾವುದು ಅಂತ ಧರ್ಮರಾಜ ಕೇಳಿದ್ರೆ ಪರಮಾತ್ಮನ ನಾಮಸ್ಮರಣೆ, ಅದರಲ್ಲೂ Vishnu Sahasranama ಅಂತ ಹೇಳಿದರು. ಯಾಕೆ ಅಂದ್ರೆ ವಿಷ್ಣು ಸಹಸ್ರನಾಮವನ್ನ ಯಾವ ರೀತಿ ಫಾರ್ಮೇಟ್ ಮಾಡಿದ್ದಾರೆ ಅಂದ್ರೆ ಅದನ್ನು ಸರಿಯಾಗಿ ಹೇಳಿದ್ರೆ ಎಪ್ಪತ್ತ ಎರಡು ಸಾವಿರ ಕಂಪನಗಳು, ತರಂಗಗಳು ಅದರಿಂದ ಸೃಷ್ಟಿಯಾಗುತ್ತೆ. ಅದು ದೇಹದ ನಾನಾ ಭಾಗಗಳಲ್ಲಿ ಸಂದುಗೊಂದುಗಳಿಂದ ಹೊರಟು ಬರುವಾಗ ಎಪ್ಪತ್ತೆರಡು ಸಾವಿರ ನಾಡಿಗಳನ್ನ ಶುದ್ಧೀಕರಣ ಸಂಸ್ಕರಣ ಮಾಡ್ಕೊಂಡು ಬರುತ್ತೆ. ಪ್ರತಿನಿತ್ಯ Vishnu Sahasranama ಹೇಳಿದ್ರೆ ಪ್ರತಿನಿತ್ಯ ನಾಡಿ ಶುದ್ಧಿ ಆಗುತ್ತೆ, ಆರೋಗ್ಯ ಶುದ್ಧಿ, ದೇಹ ಶುದ್ಧಿ, ಮನಃಶುದ್ಧಿ, ಬುದ್ಧಿ ಶುದ್ಧಿ, ಭಾವಶುದ್ಧಿ, ಇಷ್ಟೆಲ್ಲ ಆದವರಿಗೆ ಹೃದಯ ಶುದ್ಧಿಯಾಗಿ ಹಾರ್ಟ್ ಅಟ್ಯಾಕು, ಹಾರ್ಟ್ ಫೇಲ್ಯೂರ್ ಆಗೋದಿಲ್ಲ. ಹಾಗಾಗಿ Vishnu Sahasranama ಕೋಟಿ ಕೋಟಿ ಜನಗಳಿಗೆ ಸಾವಿರಾರು ವರ್ಷದಿಂದ ಆರೋಗ್ಯ ಕಾಪಾಡ್ಕೊಂಬಂತು, ನೆಮ್ಮದಿ ಕಾಪಾಡ್ಕೊಂಬಂತು. ಈಗ ಅರ್ಥ ಮಾಡ್ಕೊಂಡು ಲಕ್ಷಾಂತರ ಜನ ಅದಕ್ಕೆ ಬರ್ತಾ ಇದ್ದಾರೆ. ಗ್ಲೋಬಲ್ ಪ್ರಾರಂಭ ಮಾಡಿದ್ವಿ, ಹತ್ತು ವರ್ಷ ಆಯಿತು. ಲಕ್ಷ ಲಕ್ಷ ಜನ ನಮಗೆ ಸ್ಪಂದಿಸ್ತಾ ಇದ್ದಾರೆ. ಎಷ್ಟು ಜನ ಯಾವಾಗ ಒಂದು ಕರೆ ಕೊಟ್ಟರು ಎಲ್ಲೆಲ್ಲಿಂದ ಜನ ಬರ್ತಾರೆ, ಪಾರಾಯಣ ಮಾಡ್ತಾರೆ, ದೇವರ ಸ್ಮರಣೆ ಮಾಡ್ತಾರೆ, ಕಣ್ಣಲ್ಲಿ ನೀರು ಹಾಕ್ತಾರೆ. ಅವ್ರ ಮನೆಗಳಿಗೆಲ್ಲ ಒಳ್ಳೇದಾಗಿದೆ, ಮಕ್ಳಿಗೆ ಸಂಸ್ಕಾರ ಆಗಿದೆ, ಇಂಥ ಒಂದು ಸಾಧನೆ ನಡೆದಿದೆ. ಅದಕ್ಕೆ ನಾವು ದೇವರನ್ನೇ ನಾವು ಕೃತಜ್ಞತೆಯಿಂದ, ಅಪ್ಪ ಈ ದಾರಿನಲ್ಲಿ ಎಲ್ಲರೂ ಬರೋ ಹಾಗೆ ಮಾಡು, ದುಷ್ಟತನ ಹೋಗ್ಲಿ, ದುಸ್ಸಂಗಗಳು ಹೋಗ್ಲಿ, ಕೆಟ್ಟ ಚಿಂತನೆಗಳು ಹೋಗ್ಲಿ, ಒಳ್ಳೆ ಭಾರತ ಸನಾತನ ಧರ್ಮದ ಅದ್ಭುತ ರಾಷ್ಟ್ರ ಆಗ್ಲಿ ಅನ್ನತಕ್ಕಂಥ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಗುರುಗಳೇ, ನಾವ್ ಯಾರ್ಯಾರೋ ಹೆಸರನ್ನ ಯಾರ್ಯಾರನ್ನೋ ಇಷ್ಟಪಡ್ತೀವಿ, ಯಾರ್ಯಾರನ್ನೋ ಕರೀತಾ ಇರ್ತೀವಿ. ಆದ್ರೆ ಈ ತರದ ಒಂದಷ್ಟು ಧಾರ್ಮಿಕ ಆಚರಣೆಗಳನ್ನ ನಿಮ್ಮ ಮುಖೇನ ಮಾಡ್ತಾ ಹತ್ತು ವರ್ಷಗಳನ್ನ ಪೂರೈಸಿದೀರಾ. ನಮ್ಮ ಆಸ್ತಿಕ ಭಕ್ತರಿಗೆ, ವೀಕ್ಷಕರಿಗೆ ನಿಮ್ಮ ಮುಖೇನ ಒಂದಷ್ಟು ಅನುಗ್ರಹ ಸಂದೇಶ, because ಈಗ ಆಲ್ರೆಡಿ ಗೊತ್ತಿದೆ ಪಹಲ್ಗಾಮ್ನಲ್ಲಿ ಈ ತರದ ಒಂದಷ್ಟು ಅಟ್ಯಾಕ್ಸ್ ನಮ್ಮ ಧಾರ್ಮಿಕ ಆಚರಣೆಗಳು, ನಂಬಿಕೆಗಳಿಗೆ ಧಕ್ಕೆ ಬರುವಂತ ಕೆಲಸಗಳಾಗ್ತಾ ಇದೆ. ಬಹುಶಃ ನಾಹಂ ಕರ್ತ ಹರಿಕರ್ತ ಅನ್ನೋ ತರ ನಿಮ್ಮಲ್ಲಿ ದೇವರೇ ನಿಂತು ಸಾನ್ನಿಧ್ಯ ರೂಪವಾಗಿ ಮಾಡಿಸಿದಾರ ಅನ್ನುವಂಥದ್ದಕ್ಕೆ ನಿಮ್ಮ ಅನುಗ್ರಹ ಸಂದೇಶ ನಮ್ಮ ವೀಕ್ಷಕರಿಗೆ.
ನನ್ನ ಈ ಹದ್ ಈ ಹತ್ತನೇ ವರ್ಷದ ಗ್ಲೋಬಲ್ ಈ ಉತ್ಸವದ ಸಂದರ್ಭದಲ್ಲಿ ಬಂದಿರೋರಿಗೆಲ್ಲ ಮುದ್ರಣ ಮಾಡಿಸಿ ಅರಳುಮಲ್ಲಿಗೆ ಅಮರ ಸಂದೇಶ ಅಂತ ಒಂದು ಸಂದೇಶ ಪ್ರಿಂಟ್ ಮಾಡಿಸ್ಕೊಟ್ಟಿದ್ದೀನಿ. ಅದನ್ನು ಸಂಕ್ಷಿಪ್ತವಾಗಿ ಹೇಳ್ತೀನಿ ನಾನು. ನೀವು ಹುಟ್ಟಿ ಬಂದಿದ್ದು, ಉಸಿರಾಡ್ಕೊಂಡಿರತಕ್ಕಂಥದ್ದು, ಕೋವಿಡ್ ಆದ್ಮೇಲೂ ಬದುಕಿರತಕ್ಕಂಥದ್ದು, ಇಂಥ ವ್ಯಗ್ರ ಉಗ್ರ ಸಮಾಜದ ಮಧ್ಯೆನೂ ಇರೋ ಅಷ್ಟರ ಮಟ್ಟಿಗೆ ನೆಮ್ಮದಿ ಇರತಕ್ಕಂಥದ್ದು, ಇದೆಲ್ಲ ದೇವರ ಅನುಗ್ರಹದಿಂದ ಆಗ್ತಿರೋದು. ಮೊದಲು ಸ್ಮರಣೆ ಮಾಡ್ಬೇಕು ಇದನ್ನ. ಎರಡನೇದು, ನೀವು ಬಂದಿದ್ದೀರಾ ಅಂದ್ರೆ ನಿಮ್ಮ ತಂದೆ ತಾಯಿಗಳು ಅವರು ದೇಹ ಕೊಟ್ರು, ಬುದ್ಧಿ ಕೊಟ್ರು, ಮನಸ್ಸು ಕೊಟ್ರು, ಸಂಸ್ಕಾರ ಕೊಟ್ರು, ಬದುಕು ಕಟ್ಕೊಟ್ರು. ನೀವು ದೇವ್ರನ್ನ ನೋಡಿಲ್ಲ, ನಡೆದಾಡೋ ದೇವ್ರು ನಿಮ್ಮ ತಂದೆ ತಾಯಿಗಳು. ತಂದೆ ತಾಯಿಗಳಿಗೆ ಗೌರವಿಸತಕ್ಕಂಥ, ನಮಸ್ಕಾರ ಮಾಡತಕ್ಕಂಥ ಒಂದು ಸಂಸ್ಕಾರ, ಒಂದು ಪರಂಪರೆ, ಆ ತಲೆಮಾರೆ ಸೃಷ್ಟಿ ಆಗ್ಬೇಕೀಗ. ಮೂರನೇದೇನು ಅಂತಂದ್ರೆ ಧರ್ಮ ಶ್ರದ್ಧೆ ಇಟ್ಕೊಳ್ಬೇಕು. ಪಾಪ ಪುಣ್ಯದ ಭೀತಿ ಇಲ್ಲದೆ ಆಡಿದ್ದೇ ಆಟ ಲಂಗು ಲಗಾಮ್ ಇಲ್ಲದೆ ಹೋಯ್ತು ಅಂತಂದ್ರೆ ಎಲ್ಲ ಹೊಂಡಕ್ಕೆ ಬೀಳ್ತಾರೆ, ಸಮುದ್ರಕ್ಕೆ ಬೀಳ್ತಾರೆ. ಪಾಪ ಪುಣ್ಯದ ಭೀತಿ ಇಟ್ಕೋಬೇಕು, ಧರ್ಮ ಶ್ರದ್ಧೆ ಇಟ್ಕೋಬೇಕು. ಧರ್ಮ ಯಾವುದು ಅಧರ್ಮ ಯಾವುದು ಅಂತ ಗೊತ್ತಾಗಬೇಕು. ಅಧರ್ಮದ ಬೇರುಗಳನ್ನ ಕತ್ತರಿಸಾಕ್ಬೇಕು, ಧರ್ಮದ ಮಾರ್ಗದಲ್ಲಿ ನಡಿಬೇಕು, ಸತ್ಯವನ್ನ ಹೇಳ್ಬೇಕು, ಸಜ್ಜನರ ಜೊತೆಲಿರ್ಬೇಕು, ದುಷ್ಟಕೂಟದ ಜೊತೆ ಇರ್ಕೂಡ್ದು. ಇದೆಲ್ಲ ಆಗ್ಬೇಕು ಅಂದ್ರೆ ಒಂದ್ ದೇವ್ರ ಸ್ಮರಣೆ ಇದ್ದಾಗ ಮಾತ್ರ ಸಜ್ಜನರು ಬರ್ತಾರೆ. ದುಡ್ಡು ಕೊಟ್ಟು ಕೊಂಡ್ಕೊಂಬಕ್ಕಾಗಲ್ಲ ಸತ್ಸಂಗನ.
ದೇವರ ಸ್ಮರಣೆ ಮಾಡ್ತಾ ಇರ್ಬೇಕು. Vishnu Sahasranama ಹೇಳಿ ಸಜ್ಜನರು ಬಂದೇ ಬರ್ತಾರೆ. ಎಷ್ಟು ಸತ್ಸಂಗ ಬಂದಿದ್ದಾರೆ ಈಗ, ಬಂದಿರೋರೆಲ್ಲ ಸತ್ ಸಜ್ಜನರು, ಭಕ್ತರುಗಳು. ಹೇಳ್ತಾ ಹೇಳ್ತಾ ಕಣ್ಣಲ್ಲಿ ನೀರ್ ಹಾಕ್ತಾರೆ. ದೇವರು ಸ್ಮರಣೆ ಮಾಡ್ಬಿಟ್ರೆ ಕಣ್ಣಲ್ಲಿ ನೀರು ಬರುತ್ತೆ, ಅಂತ ಅದ್ಭುತ ಅದು. ಇಂಥ ಸಜ್ಜನರ ಸಂಘದಲ್ಲಿರ್ರಿ, ದೈವ ಭಕ್ತಿಯನ್ನ ಪ್ರತಿ ಕ್ಷಣ ಮಾಡ್ತಾ ಇರ್ರಿ, ದೇವರ ಸ್ಮರಣೆ ಮಾಡ್ತಾ ಇರ್ರಿ, ಧರ್ಮದ ಮಾರ್ಗದಲ್ಲಿ ನಡೀತಾ ಇರ್ರಿ. ರಾಷ್ಟ್ರ ಪ್ರೇಮ ನಿಮ್ಮದಾಗ್ಬೇಕು. ಇವತ್ತು ದೇಶವನ್ನೇ ಕಿತ್ತೊಗೆಯತಕ್ಕಂಥ ದುಷ್ಟ ಶಕ್ತಿಗಳು ಬಂದಿದೆ. ಅಂತಹ ಸಂದರ್ಭದಲ್ಲಿ ಧೀರರಾಗಬೇಕು, ಶೂರರಾಗಬೇಕು, ಎದ್ದು ನಿಂತ್ಕೋಬೇಕು. ಮತ್ತೆ ದೇವರು ನಿನಗೆ ಈ ಗುಂಡಿಗೆ ಕೊಟ್ಟಿದ್ದಾನೆ, ಕೈ ಕೊಟ್ಟಿದ್ದಾನೆ, ವಿವೇಕ ಕೊಟ್ಟಿದ್ದಾನೆ. ದುಷ್ಟರನ್ನ ನಿನ್ನ ಮೇಲೆ ಲೂಟಿ ಮಾಡ್ಕೊಂಡು ಹೋಗಕ್ಕೆಲ್ಲ ಬಿಟ್ಟಿರೋದು. ದುಷ್ಟರು ಕಂಡಾಗ ಸದೆ ಹೊಡಿಬೇಕು, ದಮನ ಮಾಡ್ಬೇಕು. ಇದನ್ನ ಎಲ್ರಿಗೂ ಹೇಳ್ಬೇಕು. ಅದನ್ನ ಅದಕ್ಕೆ ಹೆದರ್ಕೊಂಬ ಕಾಲ ಬಂದಿದೆಯಲ್ರಿ. ದುಷ್ಟತನವನ್ನ ಮಟ್ಟ ಹಾಕ್ಬೇಕು. ನಮ್ಮ ರಾಷ್ಟ್ರವನ್ನ ಪ್ರೇರಿಸತಕ್ಕಂಥ, ಅಭಿಮಾನ ಮಾಡತಕ್ಕಂಥವರ ಸಂಖ್ಯೆ ಹೆಚ್ಚಿಸಬೇಕು. ದೇಶಭಕ್ತಿಯ ರಾಷ್ಟ್ರ ಪ್ರೇಮವನ್ನ ಮೆರೆಸಬೇಕು. ಮತ್ತೆ ಧರ್ಮ ಶ್ರದ್ಧೆಯನ್ನ ಹೆಚ್ಚಿಸಬೇಕು. ದೈವ ಭಕ್ತಿ ಇರಬೇಕು, ತಂದೆ ತಾಯಿಗಳ ಆಶೀರ್ವಾದ ಇರಬೇಕು, ದೇವರ ಸ್ಮರಣೆ ನಿರಂತರ ಇರಬೇಕು. ಮನುಷ್ಯ ಯಾರು ನಿಮ್ಗಾಗೋದಿಲ್ಲ, ಅಂತಿಮವಾಗಿ ದೇವರೇ ಆಗೋದು. ಅವನ ಸ್ಮರಣೆ ಮಾಡ್ಬೇಕು. ಎಷ್ಟು ಸಲ ಅಂದ್ರೆ ಸಾವಿರ ಸಲ. ಗೊತ್ತಿಲ್ವಲ್ಲ ಅಂದ್ರೆ ಕಲ್ತ್ಕೊಳ್ಳಿ Vishnu Sahasranama. ನಿಮಗೆ ಗೊತ್ತಿಲ್ದಾಗೆ ಸಾವಿರ ಹೆಸರಿಂದ ಸಾವಿರ ಸಲ ಪರಮಾತ್ಮನ ಕರಿತೀರಾ, ಅದೇ Vishnu Sahasranama.
ಎಸ್ ಗುರುಗಳೇ, ನಿಮ್ಮ ಮಹತ್ತರವಾದಂತಹ ಕಾರ್ಯಕ್ಕೆ ಮತ್ತು ಈ ಒಂದು ನಿಮ್ಮ ಮಾತುಗಳಿಗಾಗಿ ನಮ್ಮ ವಾಹಿನಿ ಮುಖಾಂತರ ತಮಗೆ ಪ್ರೀತಿಯ ಭಕ್ತಿಯ ಧನ್ಯವಾದಗಳು ಗುರುಗಳೇ.
ನಾನು ಅಶ್ವವೇಗಕ್ಕೆ ವಿಶೇಷವಾಗಿರತಕ್ಕಂತಹ ಒಂದು ಧನ್ಯವಾದ ಹೇಳ್ಬೇಕು. ಯಾಕೆಂದ್ರೆ ಅತ್ಯಂತ ಶ್ರೇಷ್ಠ ಮತ್ತೆ ಉತ್ಕೃಷ್ಟವಾಗಿರತಕ್ಕಂತಹ ಆಶಯವನ್ನು ಇಟ್ಕೊಂಡು ಪ್ರಾರಂಭ ಆಗ್ತಾ ಇದೆ. ಲಕ್ಷ ಲಕ್ಷ ಜನ ಒಳಗೊಳ್ಳಲಿ ಇದು ಅಂತ ಪ್ರಾರ್ಥನೆ ಮಾಡ್ತೀನಿ. ಶುಭವಾಗಲಿ, ಮಂಗಳವಾಗಲಿ, ಶುಭವಾಗಲಿ, ಮಂಗಳವಾಗಲಿ. ಲಕ್ಷ ಲಕ್ಷ ಜನನ ಇದು ಒಳಗೊಳ್ಳಲಿ. ರಾಷ್ಟ್ರ ಪ್ರೇಮವನ್ನ, ದೈವಭಕ್ತಿಯನ್ನ, ಧರ್ಮಶ್ರದ್ಧೆಯನ್ನ ಉದ್ದೀಪನ ಮಾಡತಕ್ಕಂಥ ಮೇರು ಶೃಂಗದ, ಉತ್ತುಂಗ ಶೃಂಗದ ಅದ್ಭುತವಾಗಿರತಕ್ಕಂಥ ಒಂದು ಮಾಧ್ಯಮ ಆಗಲಿ ನಮ್ಮ ಅಶ್ವವೇಗ.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ದೇವರ ಸ್ಮರಣೆ, ದೈವ ಭಕ್ತಿಯ ಮಹತ್ವವನ್ನ, ಅಂದ್ರೆ ಒಂದು ಹಾಡಿನಲ್ಲಿ ಒಂದು ಸಾಲಿದೆ, ತಾನಲ್ಲ ತನ್ನದಲ್ಲ ಆಸೆ ಥರವಲ್ಲ ಮುಂದೆ ಬಾಹೋದಲ್ಲ ದಾಸನಾಗು ವಿಶೇಷನಾಗು ಎಂಬ ಹಾಡಿನ ಸಾಲಿನ ಅರ್ಥದಂತೆ ಇದಾಗಿತ್ತು ವಿದ್ಯಾವಾಚಸ್ಪತಿ Dr Aralumallige Parthasarathy ಗುರುಗಳ ಮಾತುಗಳು. ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.